ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ರಾಜ್ಯದ 70% ಜನರಿಗೆ ವಿವಿಧ ಸೇವೆಗಳನ್ನು ನೀಡುತ್ತಿರುವ ಸ್ಥಳೀಯ ಸಂಸ್ಥೆಯಾದ ಗ್ರಾಮ ಪಂಚಾಯತ್ಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ದ್ವಿತೀಯ ದರ್ಜೆಯ ಲೆಕ್ಕ ಸಹಾಯಕರು, clerk cum data entry operator, ಕರ ವಸೂಲಿಗಾರ, ನೀರುಗಂಟಿ, ಜವಾನರ, ಸ್ವಚ್ಛತೆಗಾರರ ಮತ್ತು ಪತ್ರಾಂಕಿತ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದಿಂದ ಸಮಸ್ತ ಅಧಿಕಾರಿಗಳು, ನೌಕರರು ಮತ್ತು ಆಡಳಿತ ವರ್ಗ ಕಾರ್ಯನಿರ್ವಹಣೆಯಲ್ಲಿ ಎದುರಿಸುತ್ತಿರುವ ಹಲವು ಸಮಸ್ಯೆಗಳನ್ನು ಪರಿಹರಿಸುವಂತೆ ಸರ್ಕಾರ ಮತ್ತು ಇಲಾಖೆಗೆ ಹಲವಾರು ವರ್ಷಗಳಿಂದ ಮನವಿಯನ್ನ ಸಲ್ಲಿಸುತ್ತಾ ಬಂದರೂ ಯಾವುದೇ ಮನವಿಗಳಿಗೆ ಸ್ಪಂದಿಸದೇ ಇರುವ ಇಲಾಖೆಯ ಧೋರಣೆಯನ್ನ ಖಂಡಿಸಿ ಹಾಗೂ ವಿವಿಧ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಅಕ್ಟೋಬರ್ 4ರಿಂದ ರಾಜ್ಯಾದ್ಯಂತ ಗ್ರಾಮ ಪಂಚಾಯತ್ ಸೇವೆಗಳನ್ನ ನಿಲ್ಲಿಸಿ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಗ್ರಾಮ ಪಂಚಾಯತ್ ಇಲಾಖೆಯ ಅಧಿಕಾರಿಗಳು ಕರೆಯನ್ನ ಕೊಟ್ಟಿದ್ದಾರೆ. News bureau, NKSTV4, Koppal.
Sir, ಇವತ್ತಿನ ನಮ್ಮ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತಾವು ಮನವಿ ಸಲ್ಲಿಸಿದ್ರಿ ಸರ್. ಯಾವ ಕಾರಣಕ್ಕೆ ಮನವಿ ಸಲ್ಲಿಸಿದ್ರಿ ಸರ್?
ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವಂತಹ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, SDAಗಳು, ಗ್ರಾಮ ಪಂಚಾಯತಿ ನೌಕರರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಪ್ರಸ್ತುತ ಕಾರ್ಯನಿರ್ವಹಣೆಯಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ಇದೇ ತಿಂಗಳು 4ನೇ ತಾರೀಕಿನಂದು ರಾಜ್ಯ ಮಟ್ಟದಲ್ಲಿ ಅನಿರ್ದಿಷ್ಟ ಸತ್ಯಾಗ್ರಹ ಹಮ್ಮಿಕೊಂಡ ಕಾರಣ ಆ ಒಂದು ಸತ್ಯಾಗ್ರಹದ ಕುರಿತು ಮನವಿ ಪತ್ರ ಸಲ್ಲಿಸಲು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಇಲ್ಲಿ ಭೇಟಿಯಾಗಿ
ಈಗ ಯಾರಿಗೆ ಸಲ್ಲಿಸ್ತಾ ಇದ್ರಿ ಸರ್ ತಮ್ಮ ಮನವಿ?
ಮನವಿ ಪತ್ರವನ್ನು ನಾವು ಬೆಂಗಳೂರಿನಲ್ಲಿ ಮೊನ್ನೆ ನಮ್ಮ ಎಲ್ಲ ಒಕ್ಕೂಟಗಳ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರ ಕರೆಯ ಮೇರೆಗೆ RDPR ಸಚಿವರು ಮತ್ತು RDPR ಇಲಾಖೆಗೆ ನಮ್ಮ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ.
ಈ ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಲ್ಲಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಅಂತ ಹೇಳಿದ್ರಿ ಸರ್. ಏನೆಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಿದ್ದಾರೆ ಸರ್?
ಗ್ರಾಮ ಪಂಚಾಯತಿಯ ಅಲ್ಲಿ ಕೆಲಸ ಮಾಡುವಂಥ ಅಭಿವೃದ್ಧಿ ಅಧಿಕಾರಿಗಳು ಭಾಳಷ್ಟು ದಿನಗಳಿಂದ ಹಲವಾರು ಬೇಡಿಕೆಗಳನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿದಾಗೆ ಕೂಡ ಇದುವರೆಗೆ ಯಾವುದೇ ಬೇಡಿಕೆಗಳನ್ನು ಈಡೇರಿಕೆಗೆ ಸ್ಪಂದನೆ ಮಾಡ್ತಾಯಿಲ್ಲ. ಮುಖ್ಯವಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಹುದ್ದೆಯನ್ನು ಬಿ ಹುದ್ದೆಗೆ, ಬಿ ಗ್ರೇಡ್ಗೆ ಉನ್ನತೀಕರಣ ಮಾಡಬೇಕಂತ ಹಲವಾರು ದಿನಗಳಿಂದ ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಇದುವರೆಗೆ ಸರ್ಕಾರ ಕೂಡ ಈಡೇರಿಸಲ್ಲ. ಕಾಟಾಚಾರಕ್ಕಾಗಿ 15 ಹುದ್ದೆಗಳನ್ನು ಬಿ ಗ್ರೇಡ್ ಮಾಡಿರುವುದಾಗಿ ತಿಳಿಸಿರ್ತಾರೆ. ಇದುವರೆಗೂ ಕೂಡ ತಾಂತ್ರಿಕ ಕಾರಣಗಳಿಂದ ಆ ಹುದ್ದೆಗಳನ್ನು ಕೂಡ ಉನ್ನತೀಕರಣ ಮಾಡಿರುವುದಿಲ್ಲ. ನಮ್ಮೆಲ್ಲ PDOಗಳ ಒಕ್ಕೂರಿನ ಬೇಡಿಕೆ ಏನಂದರೆ, ಎಲ್ಲ ರಾಜ್ಯದ ಎಲ್ಲ
ಅಲ್ಲ ಸರ್, ಈ ಸಮಸ್ಯೆಗಳಂತೇಳಿ ಸರ್, ಈ ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಅಥವಾ ಸರ್ಕಾರದಿಂದ ಇರುವಂಥ ಸಮಸ್ಯೆಗಳು ನಿಮಗೆ?
ಸರ್ಕಾರದಿಂದ ಬರುವಂತ
ಸರ್ಕಾರದ ಮಟ್ಟದಲ್ಲಿ ಪರಿಹಾರ ಆಗುವಂಥ ಸಮಸ್ಯೆಗಳಿದೆ.
ಹಾಂ ಸರ್.
ಈ ಸರ್ಕಾರ ಮಟ್ಟದಲ್ಲಿ ಆಗುವಂಥ ಸಮಸ್ಯೆ,
ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ ಏನು ಆಗುವಂತ ಇಲ್ಲ, ಯಾವ ಸರ್ಕಾರ ಮಟ್ಟದಲ್ಲಿ ಆಗುವುದು.
ಅಲ್ಲಿರುವ ಸಮಸ್ಯೆಗಳು ಬಗೆಹರಿಲ್ಲ ಅನ್ನೋದಕ್ಕೆ ನೀವು
ಅದಕ್ಕೆ ನಾವು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ.
ಹೋರಾಟ ಮಾಡ್ತಾ ಇದ್ದೀರಿ. ಇಲ್ಲಿ ಎಷ್ಟು ಒಟ್ಟು ಜಿಲ್ಲಾದಿಂದ ಮಾಡ್ತಾರೆ ಸರ್, ಹೆಂಗೆ ಸರ್?
ಇಡೀ ರಾಜ್ಯಾದ್ಯಂತ
ರಾಜ್ಯಾದ್ಯಂತ ಎಲ್ಲ 31 ಜಿಲ್ಲೆಯಿಂದನೂ ಕೂಡಿ ಮಾಡ್ತಾ ಇದ್ದಾರೆ.
ರಾಜ್ಯಾದ್ಯಂತ ಎಷ್ಟು ಪಂಚಾಯತ್ಗಳಿದಾವೆ ಸರ್ ಟೋಟಲ್?
ಇಡೀ 36, 31 ಜಿಲ್ಲೆಗಳಿಂದ ಮಾಡ್ತಾಯಿದ್ದೀವಿ.
31 ಜಿಲ್ಲೆಯಿಂದ
ಹ್ಞೂ ಸರ್.
ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುವಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ರಾಜ್ಯ ಸಂಘ ಮತ್ತು ಕಾರ್ಯದರ್ಶಿಗಳ ರಾಜ್ಯ ಸಂಘ, ಬಿಲ್ ಕಲೆಕ್ಟರ್ಗಳ ರಾಜ್ಯ ಸಂಘ, ಡಾಟಾ ಎಂಟ್ರಿ ಆಪರೇಟರ್ಗಳ ರಾಜ್ಯ ಸಂಘ, ಈಗೇನು ಪಂಚ ನೌಕರ ನೀರುಗಂಟಿ ಸ್ವಚ್ಛತೆಗಾರರು ಅವರ ರಾಜ್ಯ ಸಂಘ ಹಾಗೂ ನಮ್ಮ
ಹ್ಞೂ ಸರ್. ಹಾಂ ಸರ್. ಹಾಂ ಸರ್.
ಗ್ರಾಮ ಪಂಚಾಯತಿ ನೌಕರರು ಸದಸ್ಯರು
ಸದಸ್ಯರ ಗ್ರಾಮ ಪಂಚಾಯತ್ ಸದಸ್ಯರ ರಾಜ್ಯ ಸಂಘ ಎಲ್ಲರ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಹೋರಾಟವನ್ನು ಮಾಡ್ತಾಯಿದ್ದೀವಿ.
ಎಷ್ಟು ದಿವ್ಸದ ಹೋರಾಟ ಸರ್ ಅದು?
ಇದು ನಮ್ಮ ಬೇಡಿಕೆ ಈಡೇರುವವರೆಗೆ ನಾವು ಅನಿರ್ದಿಷ್ಟವಾಗಿ ಹೋರಾಟ ಮಾಡ್ತಾಯಿದ್ದೀವಿ.
ಅಂದ್ರೆ ಅಲ್ಲಿ ಯಾರೂ ಹೋಗಲ್ಲ, ಇಲ್ಲೇ ಇದು ಮಾಡ್ತಾರೆ ಹೆಂಗೆ ಸರ್? ಏನು ಅಲ್ಲಿ ಹೋಗ್ತೀವಿ, ಬೆಂಗಳೂರಿಗೆ ಹೋಗ್ತೀರಿ ಸರ್?
3ನೇ ತಾರೀಕಿಗೆ ಮೈಸೂರಿಗೆ
ನಾವು ಇಲ್ಲೆಲ್ಲ ಅಕ್ಟೋಬರ್ ಜಯಂತಿ ವಿಶೇಷ ಗ್ರಾಮ ಸಭೆ ಮುಗಿಸಿಕೊಂಡು 3ನೇ ತಾರೀಕು ಸಾಯಂಕಾಲ ನಾವು ಎಲ್ಲರೂ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ.
ಬೆಂಗಳೂರಿಗೆ ಹೋಗ್ತೀವಿ ಸರ್. ಮತ್ತು ಇಲ್ಲೆಲ್ಲ ಕಾರ್ಯಗಳು ಸರ್, ಮಾರನೇ
ಸ್ವಚ್ಛತೆ, ನೀರಿನ ನಿರ್ವಹಣೆ ಮತ್ತು ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ನಾವು ಯಥಾ ರೀತಿಯಾಗಿ ಮುಂದುವರಿಸುವ ಅಥವಾ ಜನರಿಗೆ ಯಾವುದೇ
ದಿವಸ ಕೆಲಸ ಕಾರ್ಯಗಳು ಆಫೀಸ್.
ಯಥಾ ರೀತಿಯಾಗಿ ಕೊಡೋದಿಲ್ಲ, ಕೊಡೋದು ಮತ್ತು ಸರ್ಕಾರದಿಂದ ನಮಗೆ ಸವಲತ್ತು ಕೊಟ್ಟರೆ
ತೊಂದರೆ ಆಗದೆ, ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ, ಜನರಿಗೆ ತೊಂದರೆ ಆಗದ ಮೂಲಭೂತ ಸೌಕರ್ಯ ನೀಡಿ ಗ್ರಾಮ ಪಂಚಾಯತಿ ಸೇವೆಗಳನ್ನು ಸ್ಥಗಿತಗೊಳಿಸಿ ನಾವು ಅನಿರ್ದಿಷ್ಟ ಹೋರಾಟವನ್ನು ಮಾಡ್ತಾಯಿದ್ದೀವಿ.
ಸರ್, ತಮ್ಮ ಹೆಸರು ಸರ್?
ಚಂದಪ್ಪ ಗುಡಿಮನಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕ್ಷೇಮಾಭಿವೃದ್ಧಿ ಸಂಘ, ತಾಲೂಕು ಘಟಕ, ಕುಷ್ಟಗಿ.
Okay sir.
ಇಲಾಖೆಯ ಅಧಿಕಾರಿಗಳು ಮತ್ತು ನೌಕರರು ಎಲ್ಲ ವೃಂದದ ಸಂಘಗಳು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅಕ್ಟೋಬರ್ 4ರಿಂದ ರಾಜ್ಯಾದ್ಯಂತ ಗ್ರಾಮ ಪಂಚಾಯಿತಿ ಸೇವೆಗಳನ್ನು ಸಲ್ಲಿಸಿ ಅನಿರ್ದಿಷ್ಟಾವಧಿ ಹೋರಾಟ ಕೈಗೊಳ್ಳುತ್ತಿರುವ ಬಗ್ಗೆ ನಾವು ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಪರವಾಗಿ ಕೂಡ ಈ ಒಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ನೌಕರರ ಸಂಘ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ನೌಕರರ ಸಂಘ ಎಲ್ಲವನ್ನೂ ಸೇರಿಕಾಟ ಇಂಥವೆಲ್ಲ ಬೇಡಿಕೆಗಳು ಅಲ್ಲಿ ಹಲವಾರುಗಳಿದ್ದಾವು. ಆ ಬೇಡಿಕೆಗಳನ್ನು ನಾವು ಸಾಕಷ್ಟು ಬೇರೆ ಹೋರಾಟವನ್ನು ಮಾಡಿದರೂ ಕೂಡ ಕೆಲವೊಂದಿಷ್ಟು ನಾವು ಸಫಲತೆಯನ್ನು ಕಂಡಿದ್ದೇವೆ, ವಿಫಲತೆಯನ್ನು ಬಹಳ ಕಂಡಿದ್ದೀವಿ. ಈ ಹೋರಾಟದ ಮುಖಾಂತರ ಆದರೂ ಕೂಡ ನಮ್ಮ ಬೇಡಿಕೆಗಳನ್ನು ಈಡೇರಲಿ ಅಂತ ಹೇಳಿ ನಾನು ಎರಡು ಮಾತು.
4/10/2024ರಂದು ಬೆಂಗಳೂರಿನಲ್ಲಿ ವಿವಿಧ ಸಂಘಟನೆಗಳು ಒಕ್ಕೂಟದಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ತಾಯಿದ್ದು, ಇದಕ್ಕೆ ಎಲ್ಲ ಪಂಚ ವೃಂದ ನೌಕರರು ಕೂಡ ಈ ಒಂದು ಹೋರಾಟಕ್ಕೆ ನಮ್ಮ ಜಿಲ್ಲೆಯಿಂದ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸ್ತೇವೆ. ಅದರಂತೆ ನಮ್ಮ PDOಗಳಿರ್ಬೋದು, ನಮ್ಮ ಮೇಲಾಧಿಕಾರಿಗಳು ಹಾಗೂ ನಮ್ಮ ಜೊತೆಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರು ಇವರೆಲ್ಲರೂ ಕೂಡ ನಮ್ಮ ಜೊತೆಗೆ ಒಳ್ಳೆಯ ರೀತಿಯಿಂದ ತಾವುಗಳು ಬೆಂಬಲವನ್ನು ಸೂಚಿಸ್ತೀವಿ. ಈ ಒಂದು ಹೋರಾಟ ನಮಗೆ ಬೇಕಾಗಿರ್ತಕ್ಕಂಥ ಹಲವಾರು ಬೇಡಿಕೆಗಳನ್ನು ಇಟ್ಟು ನಾವು ಧರಣಿಯನ್ನು ಮಾಡ್ತಾಯಿದ್ವಿ. ಆ ಬೇಡಿಕೆಗಳು ಈಡೇರುವರೆಗೂ ಕೂಡ ನಾವು ಅನಿರ್ದಿಷ್ಟ ಧರಣಿಯನ್ನು ಮಾಡ್ತೀವಿ ಅಂತ ಹೇಳಿ ಈ ಒಂದು ಹೋರಾಟಕ್ಕೆ ನಮ್ಮ ಗ್ರಾಮ ಪಂಚಾಯತಿ ನೌಕರ ಸಂಘ ತಾಲೂಕು ಸಮಿತಿ ಕುಷ್ಟಗಿ ವತಿಯಿಂದ ಸಂಪೂರ್ಣವಾದ ಬೆಂಬಲವನ್ನು ಕೂಡ ನಾವು ಸೂಚಿಸ್ತಾ ಇದ್ದೀವಿ ಅಂತ ಹೇಳಿ ನನ್ನ ಹೆಸರು ಹನುಮಂತಪ್ಪ ಕನ್ಗುರಿ, ಬಿಲ್ ಕಲೆಕ್ಟರ್, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ, ತಾಲೂಕು ಸಮಿತಿ ಕುಷ್ಟಗಿ. ಹೇಳಿ ನಾನು 4/10/2024ರಂದು ಬೆಂಗಳೂರಿನಲ್ಲಿ ವಿವಿಧ ಸಂಘಟನೆಗಳು ಒಕ್ಕೂಟದಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ತಾಯಿದ್ದು, ಇದಕ್ಕೆ ಎಲ್ಲ ವೃಂದ ನೌಕರರು ಕೂಡ ಈ ಒಂದು ಹೋರಾಟಕ್ಕೆ ನಮ್ಮ ಜಿಲ್ಲೆಯಿಂದ ನಾವು ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸ್ತೇವೆ. ಅದರಂತೆ ನಮ್ಮ PDOಗಳಿರ್ಬೋದು, ನಮ್ಮ ಮೇಲಾಧಿಕಾರಿಗಳು ಹಾಗೂ ನಮ್ಮ ಜೊತೆಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರು ಇವರೆಲ್ಲರೂ ಕೂಡ ನಮ್ಮ ಜೊತೆಗೆ ಒಳ್ಳೆಯ ರೀತಿಯಿಂದ ತಾವುಗಳು ಬೆಂಬಲವನ್ನು ಸೂಚಿಸ್ತೀವಿ. ಈ ಒಂದು ಹೋರಾಟ ನಮಗೆ ಬೇಕಾಗಿರ್ತಕ್ಕಂಥ ಹಲವಾರು ಬೇಡಿಕೆಗಳನ್ನು ಇಟ್ಟು ನಾವು ಧರಣಿಯನ್ನು ಮಾಡ್ತಾಯಿದ್ವಿ. ಆ ಬೇಡಿಕೆಗಳು ಈಡೇರುವರೆಗೂ ಕೂಡ ನಾವು ಅನಿರ್ದಿಷ್ಟ ಧರಣಿಯನ್ನು ಮಾಡ್ತೀವಿ ಅಂತ ಹೇಳಿ ಈ ಒಂದು ಹೋರಾಟಕ್ಕೆ ನಮ್ಮ ಗ್ರಾಮ ಪಂಚಾಯತಿ ನೌಕರ ಸಂಘ ತಾಲೂಕು ಸಮಿತಿ ಕುಷ್ಟಗಿ ವತಿಯಿಂದ ಸಂಪೂರ್ಣವಾದ ಬೆಂಬಲವನ್ನು ಕೂಡ ನಾವು ಸೂಚಿಸ್ತಾ ಇದ್ದೀವಿ ಅಂತ ಹೇಳಿ ನನ್ನ ಹೆಸರು ಹನುಮಂತಪ್ಪ ಕನ್ಗುರಿ, ಬಿಲ್ ಕಲೆಕ್ಟರ್, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ, ತಾಲೂಕು ಸಮಿತಿ ಕುಷ್ಟಗಿ. ಹೇಳಿ ನಾನು.
ಮುಖಾಂತರ ಮಾನ್ಯ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ನಾವೆಲ್ಲ ಒಂದೇ ಕುಟುಂಬದವರಿದ್ದ ಹಾಗೆ ನಾವೆಲ್ಲರೂ ಆಡಳಿತ ಮಾಡ್ಬೇಕಪ್ಪ ಅಂದ್ರೆ ಎಲ್ಲರೂ ಒಂದು ನಾಣ್ಯದ ಎರಡು ಮುಖಿದ್ದಂತೆ. ಹಾಗಾಗಿ ಒಂದು ರಾಜ್ಯ ಸರ್ಕಾರ ಹಸ್ತಕ್ಷೇಪದಿಂದ ಈ ನಮ್ಮ ಸ್ಥಳೀಯ ಸರ್ಕಾರ ಆಗಿರುವಂಥ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಲು ಮತ್ತು ಆಡಳಿತ ಮಾಡಲು ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ಎಲ್ಲ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ನಾವು ಒತ್ತಡ ಇಟ್ಟರೆ ನಾವು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು ಈ ಒಂದು ಜನರಿಗೆ ಸ್ಪಂದಿಸುವುದರಿಂದ ಎಲ್ಲ ಕಾಮಗಾರಿಗಳನ್ನು ಅವರ ಮೇಲೆ ಒತ್ತಡ ಇಟ್ಟರೆ ಅವರಿಗೂ ಒಂದು ರಾಜ್ಯ ಸರ್ಕಾರದಿಂದ ಒಂದು ಗೈಡ್ಲೈನ್ ಕೊಟ್ಟಿರ್ತಾರೆ. ಹಾಗಾಗಿ ಅವರ ಒಂದು ಹೈಯರ್ ಒಂದು ಅಥಾರಿಟಿ ಇರುವಂಥ ಒಂದು ರೂಲ್ಸನ್ನು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಒಂದು ಒತ್ತಡವನ್ನು ಅವರಿಗೆ ಹಾಕಿದರೆ ಎಲ್ಲ ಅಭಿವೃದ್ಧಿ ಕೆಲಸ ಆಗಲ್ಲ. ಹಾಗಾಗಿ ಎಲ್ಲರ ಒಂದು ಆಡಳಿತ ದೃಷ್ಟಿಯಿಂದ, ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವೆಲ್ಲ ಒಂದಾಗಿ ಇವತ್ತು ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ಮುಂಬಡ್ತಿ ಬರುವಂಥ ಎಲ್ಲ ಒಂದು ಸ್ವೀಪರ್ ಇರ್ಬೋದು, ಆಮೇಲೆ ಡಾಟಾ ಕಮ್ ಆಪ್ರೇಟರ್ ಇರ್ಬೋದು, ಎಲ್ರಿಗೂ ಒಂದು ಒಳ್ಳೆಯ ಅವಕಾಶ ಇರೋದ್ರಿಂದ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಈ ಕರೆಗೆ ಹೋದಾಗ ಮಾತ್ರ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಒಂದು ಗೌರವಧನ ಇರ್ಬೋದು, ಆಮೇಲೆ ಒಂದು ಶಿಷ್ಟಾಚಾರ ಒಂದು ಉಲ್ಲಂಘನೆ ಆಗುವ ಒಂದು ಸಾಧ್ಯತೆ ಇದೆ. ಈಗಾಗಲೇ ಆಲ್ರೆಡಿ ಒಂದು K2 ಅಂತೇಳಿ ಒಂದು SBM ಒಂದು ಆದೇಶ ಮಾಡಿದ್ದಾರೆ. ಹಾಗಾಗಿ ನಾವು ಗ್ರಾಮ ಪಂಚಾಯತ್ ಸದಸ್ಯರು ನಾವು ಸುಮ್ಮನೆ ಕುಂತ್ಕೊಂಡ್ರೆ ಅವರೆಲ್ಲ ಒಂದು ಮಾರ್ಗದರ್ಶನ ಮಾಡಿ ಅಲ್ಲೇ ಬಿಟ್ಬಿಡ್ತಾರೆ. ನಾವು ಸುಮ್ಮನೆ PDO ಅವ್ರ ಮೇಲೆ ಆಮೇಲೆ ನಾವೆಲ್ಲ ಸಿಬ್ಬಂದಿ ಮೇಲೆ ಒತ್ತಡ ಹಾಕೋದ್ರಿಂದ ಏನು ಅಭಿವೃದ್ಧಿ ಕೆಲಸ ಆಗೋದಿಲ್ಲ. ದಯವಿಟ್ಟು ನಾವೆಲ್ಲರೂ ಒಂದೇ ಕುಟುಂಬದ ಸದಸ್ಯರಿದ್ದಂಗೆ ಇನ್ನೂ ಕೇವಲ ಸಮಯ ಸ್ವಲ್ಪ ಇರೋದ್ರಿಂದ ನಾವೆಲ್ಲರೂ ಇನ್ನು ಮುಂದಾದರೂ ಒಗ್ಗಟ್ಟಾಗಿ ಒಂದು ಶಿಷ್ಟಾಚಾರವನ್ನು ಅವ್ರಿಗೆ ಒಂದು ಅವರು ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗ್ಬೇಕಾದ್ರೆ ನಾವು ಮತದಾರರಿಂದನೇ ಬಂದಿರ್ತೀವಿ. ತಾಲೂಕಾ MLA ಆಗ್ಬೇಕಂದ್ರು ಶಾಸಕರಾಗ್ಬೇಕಂದ್ರೆ ಅವರು ಜನರು ಹಾಕುವಂಥ ಒಂದು ಮತದಾನದಿಂದ ಬಂದಿರ್ತಾರೆ. ಹಾಗಾಗಿ ಇದರಲ್ಲಿ ಮಲತಾಯಿ ಧೋರಣೆ ತಾರತಮ್ಯತೆ ತೋರಲಾರದಂತೆ ನಾವೆಲ್ಲರೂ ಒಗ್ಗಟ್ಟಾಗಿ ಈ ಒಂದು ಧರಣಿಗೆ ಅವಕಾಶ ಮಾಡಿಕೊಟ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಧರಣಿ ಮಾಡೋದ್ರಿಂದ ಒಂದು ನ್ಯಾಯ ಸಿಗುತ್ತಂತ ಭಾವಿಸಿ ನಾವೆಲ್ಲರೂ ಮಾನ್ಯ ಅಭಿವೃದ್ಧಿ ಅಧಿಕಾರಿಗಳ ಜೊತೆಗೆ ಆಮೇಲೆ ನಮ್ಮ ಸಿಬ್ಬಂದಿಯ ಜೊತೆಗೆ ನಾವಿದ್ದೀವಿ ಅನ್ನೋ ಒಂದು ಧೈರ್ಯ ಹೇಳುತ್ತಾ ನಮ್ಮ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರ ಪರವಾಗಿ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ಹಾಗಾಗಿ ಮತ್ತು ನಾಳೆ ಅಥವಾ ನಾಡಿದ್ದು ನಾನು ಇನ್ನೊಮ್ಮೆ ವಿಶೇಷ ಸಭೆಯನ್ನು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಜೊತೆಗೆ ಕರೆದು ನಾನು ಒಂದು ಸಭೆಯನ್ನು ಮಾಡಿ ನಿಮಗೆ ಯಾವಾಗಲೂ ಸದಾ ನಾವು ಬೆಂಬಲ ಇರ್ತೇವೆ ಅಂತೇಳಿ ಈ ಮೂಲಕ ಆಶಯ
ತಮ್ಮ ಹೆಸರು ಸರ್?
ಶರಣಗೌಡ ಹನುಮಗೌಡ ಪೊಲೀಸ್ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕಿಲಾರಟ್ಟಿ ಮತ್ತು ತಾಲೂಕು ಗ್ರಾಮ ಪಂಚಾಯತ್ ಸದಸ್ಯರ ತಾಲೂಕು ಅಧ್ಯಕ್ಷರು.
ಎಲ್ಲ ವೃಂದ ಸಂಘಗಳು ಏನು ಇಲ್ಲಿಯವರೆಗೆ ತಮ್ಮ ಸೇವಾ ವಿಷಯಗಳಲ್ಲಿ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸುವಂಥ ಉದ್ದೇಶಕ್ಕಾಗಿ ಈ 4ನೇ ತಾರೀಕಿನಿಂದ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಾನು ಕೂಡ ಶುಭವನ್ನು ಕೋರ್ತಾ ಇದ್ದೇನೆ. ತಾವು ದಿನನಿತ್ಯ ಎದುರಿಸ್ತಕ್ಕಂಥ ಅನೇಕ ಸಮಸ್ಯೆಗಳು, ಆ ಸಮಸ್ಯೆಗಳಿಗೆ ಪೂರಕವಾಗಿ ಸರ್ಕಾರವು ಕೂಡ ಸೂಕ್ತವಾಗಿ ಸ್ಪಂದಿಸಿ ತಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸುವಂಥ ನಿಟ್ಟಿನಲ್ಲಿ ನಾನು ಕೂಡ ನನ್ನ ಕಚೇರಿಯಿಂದ ಮೇಲಾಧಿಕಾರಿಗಳಿಗೆ ಮತ್ತು ಆರ್ಟಿಕಲ್ ಇಲಾಖೆಗೆ ಈ ತಮ್ಮ ಮನವಿಯನ್ನು ಯಥಾವತ್ತಾಗಿ ನಾನು ಕಳಿಸಲು.
ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಕುಷ್ಟಗಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ಮತ್ತು ನೌಕರರ ಎಲ್ಲ ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ನೇತೃತ್ವದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅಕ್ಟೋಬರ್ 4ರಿಂದ ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿ ಸೇವೆಗಳನ್ನು ನಿಲ್ಲಿಸಿ ಅನಿರ್ದಿಷ್ಟಾವಧಿ ಹೋರಾಟ ಕೈಗೊಳ್ಳುತ್ತಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದ 68% ರಿಂದ 70% ಜನರಿಗೆ ಸ್ಥಳೀಯ ಸಂಸ್ಥೆಯಾದ ಗ್ರಾಮ ಪಂಚಾಯಿತಿಗಳಿಂದ 70% ಸೇವೆಗಳನ್ನು ನೀಡಲಾಗುತ್ತಿದೆ. ಈ ವ್ಯವಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರುಗಳು, ಗ್ರಾಮ ಪಂಚಾಯಿತಿಯ ಎಲ್ಲ ಪಂಚ ನೌಕರರಾದ PDO, ಕರ ವಸೂಲಿಗಾರರು, ಜಲಗಾರರು, ಕಚೇರಿ ಸಹಾಯಕರು, ಸ್ವಚ್ಛತೆಗಾರರು ಕಾರ್ಯನಿರ್ವಹಣೆಯಲ್ಲಿ ಎದುರಿಸುತ್ತಿರುವ ಹಲವು ಸಮಸ್ಯೆಗಳನ್ನು ಪರಿಹರಿಸುವಂತೆ ಹಾಗೂ ಸೂಕ್ತ ವ್ಯವಸ್ಥೆ ಕಲ್ಪಿಸುವಂತೆ ಸರ್ಕಾರ ಮತ್ತು ಇಲಾಖೆಗೆ ಹಲವಾರು ವರ್ಷಗಳಿಂದ ಮನವಿ ಸಲ್ಲಿಸುತ್ತಾ ಬಂದರೂ ಯಾವುದೇ ಮನವಿಗಳಿಗೆ ಸ್ಪಂದಿಸದೆ ಕೇವಲ ಎಲ್ಲ ಸಮಸ್ಯೆಗಳಿಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು, ನೌಕರರನ್ನು ಹಾಗೂ ಸಿಬ್ಬಂದಿಗಳನ್ನು ನೇರ ಹೊಣೆಗಾರರನ್ನಾಗಿ ಮಾಡುತ್ತಿರುವ ಸರ್ಕಾರ ಮತ್ತು ಇಲಾಖೆಯ ಧೋರಣೆಯನ್ನು ಖಂಡಿಸಿ ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅಕ್ಟೋಬರ್ 4ರಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಮತ್ತು ನೌಕರರ ಎಲ್ಲ ವೃಂದ ಸಂಘಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟಗಳು, ರಾಜ್ಯಾಧ್ಯಕ್ಷರುಗಳು ರಾಜ್ಯಾದ್ಯಂತ ಎಲ್ಲ ಪಂಚಾಯಿತಿಗಳ ಸೇವೆಗಳಾದ ಬಾಪೂಜಿ ಸೇವೆ ಹಾಗೂ ಕಚೇರಿಯ ಎಲ್ಲ ಮೂಲಭೂತ ಕರ್ತವ್ಯಗಳನ್ನು ಕುಡಿಯುವ ನೀರು, ಬೀದಿ ದೀಪ ಹಾಗೂ ಸ್ವಚ್ಛತೆಯನ್ನು ಹೊರತುಪಡಿಸಿ ನಿರ್ವಹಿಸುವುದನ್ನು ನಿಲ್ಲಿಸಿ ಅನಿರ್ದಿಷ್ಟಾವಧಿ ಹೋರಾಟವನ್ನು ದಿನಾಂಕ 4/10/2024ರಿಂದ ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಕೈಗೊಳ್ಳಲಾಗುತ್ತಿರುವ ಮಾಹಿತಿಯನ್ನು ಮಾನ್ಯರ ಆದ್ಯ ಗಮನಕ್ಕೆ ತರುತ್ತಾ ನಮ್ಮ ಗ್ರಾಮ ಪಂಚಾಯಿತಿ ನೌಕರರ ಒಕ್ಕೂಟದ ಅಧ್ಯಕ್ಷರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಎಲ್ಲ ವಿವಿಧ ವೃಂದ ಸಂಘಗಳ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈ ಒಂದು ಪತ್ರವನ್ನು ಅವರಿಗೆ ಮನವಿಯನ್ನು ಸಲ್ಲಿಸ್ತಾರೆ.